ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಇಡಿ. ಏನು ಗೊತ್ತಾ ಗೈಸ್, ಇವತ್ತು ಮ್ಯಾಕ್ಸ್ ಮೂವಿಗೆ ಹೋಗಿದ್ವಿ. ಮ್ಯಾಕ್ಸ್ ಮೂವಿ ಬಂದು ಆ್ಯಕ್ಷನ್ ಮೂವಿ. ಆ್ಯಕ್ಷನ್ ಮೂವಿ ಬರೀ ಹೊಡೆದಾಟ ಇರುತ್ತೆ. ಸುದೀಪ್ ಸರ್ದು ಮೂವಿಗಳು ಮೊದಲೆಲ್ಲ ಇರೋದು ಫ್ಯಾಮಿಲಿ ಇದು ಮತ್ತು ಲವ್ ಸಾಂಗು, ಲವ್ ಸ್ಟೋರಿ ಎಲ್ಲ ಇರುತ್ತೆ. ಅವರಿಗೆ ಆ್ಯಕ್ಷನ್ ಮೂವಿಗಿನ್ನ ಆ ಥರ ಲವ್ ಸ್ಟೋರಿ, ಸಾಂಗ್ಸ್ ಇರಬೇಕು, ಲವ್ ಸ್ಟೋರಿ ಇರಬೇಕು. ಮೊದಲು ಮೊದಲು ಮಾಡ್ಕೊಂಬರ್ತಿದ್ರಲ್ಲ, ಆ ಥರ ಮೂವೀಸ್ಗಳೇ ಅವರಿಗೆ ಸೂಟಾಗುತ್ತೆ. ಇದು ಒಂಥರ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ಇವತ್ತೇ ಲಾಸ್ಟ್ ಅನಿಸುತ್ತೆ ಶಿವಮೊಗ್ಗದಲ್ಲಿ, ಸಿಗ್ತಾ ಇರಲಿಲ್ಲ. ಟಿಕೆಟ್ ತೊಗೊಳಕ್ಕೆ ಹೋಗುವಾಗ ಸುಮಾರು ಆಮೇಲೆ ಮೊದಲು ಜನ ಇರಲಿಲ್ಲ. ಆಮೇಲೆ ಆಮೇಲೆ ಜನ ಬಂದಮೇಲೆ ಎಲ್ಲ ಬಂದು ಟಿಕೆಟ್ ಕೊಡ್ತೀವಿ, ಇಲ್ಲಾಂದರೆ ಇಲ್ಲ ಅಂದರು. ಲಕ್ಕಿಲಿ ಬಂದರು ಎಲ್ಲ ಜನ. ಆವಾಗ ಟಿಕೆಟ್ ಕೊಟ್ಟರು. ಮೇ ಬಿ ಇವತ್ತೇ ಲಾಸ್ಟ್ ಇರಬೇಕು. ಏನಂದರೆ, ಏನು ವಿಚಾರ ಹೇಳಬೇಕು ಅಂದರೆ, ನನಗೆ ನಾಳೆ ವೈಕುಂಠ ಏಕಾದಶಿ ಅಂದರೆ ಇವತ್ತು ರಾತ್ರಿ ನನಗೆ ನಮ್ಮಮ್ಮ ಕನಸಲ್ಲಿ ಬಂದಿತ್ತು. ನಮ್ಮ 4 ಜನ ಮಕ್ಕಳಲ್ಲಿ ಯಾರಿಗೂ ಕನಸಲ್ಲಿ ಬಂದಿಲ್ಲ, ನನಗೆ ಮಾತ್ರ ಕನಸಲ್ಲಿ ಬಂದಿತ್ತು. ಆಮೇಲೆ ನಾನು ಸವದತ್ತಿಗೆ ಹೋಗ್ತಿದ್ದಲ್ಲ ವರ್ಷ ವರ್ಷ, ಈ ಸರಿ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗಿಲ್ಲ ಅಂಥೇಳಿ ಎಲ್ಲಮ್ಮ ಯಾವಾಗಲೂ ಜೋಗಮ್ಮ ಕನಸಲ್ಲಿ ಬರ್ತಿತ್ತು. ಉದೋ ಉದೋ ಅಂದ್ಕೊಂಡು ಅವರೊಂದು ದೇವ್ರು ಎತ್ಕೊಂಡು ಒಂದು ಚಿಕ್ಕ ಪುಟ್ಟೀಲಿ ಉದೋ ಉದೋ ಅಂದ್ಕೊಂಡು ಬರ್ತಾರೆ. ಆ ಥರ ನನಗೆ ಕನಸಲ್ಲಿ ಬರ್ತಾನೆ ಇತ್ತು. ನಾನು ದೇವಸ್ಥಾನಕ್ಕೆ ಹೋಗಿಲ್ವಲ್ಲ, ದೇವರು ಬಂದು ನನಗೆ ಎಚ್ಚರಿಕೆ ಕೊಡ್ತಿತ್ತು. ಇವೆಲ್ಲ ನೋಡ್ತಿದ್ರೆ ನಂಗೆ ನಿಜವಾಗ್ಲೂ ನನ್ನ ಇಂಟ್ಯೂಷನ್ ವರ್ಕ್ ಆಗುತ್ತೆ. ಯಾಕಂದರೆ ಒಳ್ಳೆಯ ಆತ್ಮಗಳಿಗೆ, ಯಾರಿಗೂ ಕೆಟ್ಟದ್ದು ಬಯಸದೇ ಇರೋ, ಎಲ್ಲರಲ್ಲೂ ಒಳ್ಳೆಯದನ್ನು ನೋಡುವಂಥ ಆತ್ಮಗಳಿಗೆ ಮಾತ್ರ ಈ ಥರ ಇಂಟ್ಯೂಷನ್ ವರ್ಕ್ ಆಗೋದು, ಕನಸಲ್ಲಿ ಕಾಣೋದು ಆ ಥರ ಆಗುತ್ತಂತೆ. ಒಂದು ಒಂದು ಕನಸು ಮಾತ್ರ ನಂಗೆ ಪದೇ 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 ಬೀಳ್ತಿದೆ. ಅದೆಲ್ಲ ಹೇಳೋಂಗಿಲ್ಲ, ಕೆಟ್ಟ ಕನಸೇನಲ್ಲ, ಅದೆಲ್ಲ ಹೇಳೋಂಗಿಲ್ಲ. ಅದ್ರದ್ದು ಸೂಚನೆ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ. ಅದು ಎಷ್ಟು ವರ್ಷಗಳಿಂದ ರೆಗ್ಯುಲರಾಗಿ ಕನಸು ಬೀಳ್ತಾನೆ ಇದೆ. ಕೆಟ್ಟ ಕನಸಲ್ಲ, ಒಬ್ಬರು ಕನಸಲ್ಲಿ ಬರ್ತಾನೆ ಇದ್ದಾರೆ. ಅದು ಏನು ಅಂತ ಗೊತ್ತಾಗ್ತಿಲ್ಲ ನನಗೆ. ನೋಡಬೇಕು ಮುಂದಿನ ದಿನಗಳಲ್ಲಿ. ಮತ್ತು ಕೆಲವೊಂದು ಏನಂದರೆ, ಕೆಲವೊಂದು ಮಾತುಗಳೇ ಆಗಲಿ, ಕೆಲವೊಂದು ಸಿಚುವೇಶನ್ಗಳಾಗಲಿ ನನಗಿಲ್ಲಿ ಇವತ್ತು ಅದು ರೀಕಾಲ್ ಆಗ್ತಿರುತ್ತೆ, ನಂಗೆ ನೆನಪಾಗ್ತಿರುತ್ತೆ. ಅದು ನೆಕ್ಸ್ಟ್ ಡೇ ನೋಡಿದ್ರೆ ಅದು ನಾನು ವೀಡಿಯೋದಲ್ಲಿ ನೋಡಿರ್ತೀನಿ. ಇವೆಲ್ಲ ನೆನೆಸ್ಕೊಂಡ್ರೆ how it possible ಅನಿಸುತ್ತೆ, ಏನಪ್ಪ ಇದು ಅಂತ ಅನಿಸುತ್ತೆ.
ಏನೋ ಗೊತ್ತಿಲ್ಲ, ಏನು ಗೊತ್ತಾ ಗೈಸ್, ಆಮೇಲೆ ನನಗೆ ಇಂಟ್ಯೂಷನ್ ವರ್ಕ್ ಆಗುತ್ತೆ ಅಂತ ಹೇಳಿದ್ನಲ್ಲ, ನಾನು ಒಂದು ವ್ಯಕ್ತಿ ಮಾತಾಡೋದ್ರಲ್ಲೇ ಆ ವ್ಯಕ್ತಿ ಏನು ಅಂದ್ಬಿಟ್ಟು ನಾನು ಅರ್ಥ ಮಾಡ್ಕೊಂಬಿಡ್ತೀನಿ. ನಮ್ಮ ವೀಡಿಯೋಸ್ಗಳು ನಮ್ಮ ವ್ಯಕ್ತಿತ್ವಗಳನ್ನ ಹೇಳ್ತಾರೆ ಅಂತಾರಲ್ಲ, ಹಾಗೆ ಅವ್ರ ವೀಡಿಯೋಸ್ ನೋಡ್ತಿದ್ದಂಗೆ, ಅವ್ರು ಆಡೋ ಮಾತು ನೋಡ್ತಿದ್ದಂಗೆ, ಅವ್ರು ಹಾಕೋ ಕ್ಯಾಪ್ಷನ್ನಿಂದ ಎಲ್ಲದರಿಂದ ನನಗೆ ವ್ಯಕ್ತಿ ಹೆಂಗೆ ಅಂತ ಅರ್ಥ ಆಗ್ಬಿಡುತ್ತೆ. ಅದಕ್ಕೆ ನಾನು ಹೆಂಗಿರಬೇಕು ಹಂಗೆ ಹಂಗೆ ಇರ್ತೀನಿ. ನನ್ನ ಮೇಲೆ ಎಷ್ಟು ಜನ ಹುನ್ನಾರ ಮಾಡಿದ್ರು, ಎಷ್ಟು ಜನ ನನಗೆ ಮಸ್ಕಾಕಕ್ಕೆ ನೋಡಿದ್ರು, ಎಷ್ಟು ಹರ್ಟ್ ಮಾಡಿದ್ರು, ಆದರೂ ನಾನು ಕುಗ್ಗಲಿಲ್ಲ. ದೇವರು ನಂಬಿರೋರಿಗೆ, ಒಳ್ಳೆ ಮನಸ್ಸಿರೋರಿಗೆ ದೇವರು ಖಂಡಿತ ಕೈ ಹಿಡ್ದೇ ಹಿಡಿತಾನೆ. ನನ್ನ ಹತ್ರ ಕೆಟ್ಟದಿದ್ದಿದ್ರೆ ನಾನು ಅವ್ರಿಗೆ ಕೆಟ್ಟದ್ದು ಬಯಸಬೇಕು, ಇವ್ರಿಗೆ ಆ ಇಂಟೆನ್ಷನ್ ಅವಳಲ್ವೇ ಅಲ್ಲ. ನಾನು ನಮ್ಮ ಶತ್ರುಗೂ ಕೂಡ ನಾನು ಕೆಟ್ಟದ್ದು ಬಯಸಲ್ಲ. ಅವರಲ್ಲೂ ನಮ್ಮ ಶತ್ರುಗೂ ಕೂಡ ಒಳ್ಳೇದಾಗಲಿ ಅಂತ ಬಯಸುವಂಥವಳು ನಾನು. ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಹೆಂಗಸರೇ ಆಗಲಿ ಯಾರೇ ಆಗಲಿ ಎಷ್ಟು ನನಗೆ ಹರ್ಟ್ ಮಾಡೋಕ್ಕೆ ನೋಡಿದ್ರು, ಟ್ರಿಗರ್ ಮಾಡಿದ್ರು, ಬಟ್ ನಾನು ಅದು ಯಾವುದಕ್ಕೂ ಜಗ್ಲಿಲ್ಲ. ನನಗೆ ಗೊತ್ತು, ಅವ್ರು ಆಡೋ ಮಾತಲ್ಲೇ ನನ್ನ ವ್ಯಕ್ತಿ ಹೆಂಗೆ ಅಂತ ತಿಳ್ಕೊಂಬಿಡ್ತೀನಿ. ಈಗಂತೂ ಯಾರ್ಯಾರು ಹೆಂಗೆ ಅಂತ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ ನನಗೆ. ಅದಕ್ಕೆ ಮೇಯ್ನು ನಾವು ದೇವ್ರನ್ನ ನಂಬಬೇಕು. ಆ ದೇವ್ರನ್ನ ನಂಬಿದ್ರೆ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಒಂದೊಂದೇ ಒಂದೊಂದೇ ಎಳೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತಾನೆ. ಅದ್ರಲ್ಲಿ ಫಸ್ಟ್ ಆಫ್ ಆಲ್ ನಾನು ಅವ್ರು ಆಡೋ ಮಾತಿಂದಲೇ ನನ್ನ ವ್ಯಕ್ತಿ ಹೆಂಗೆ ಅಂತ ಅರ್ಥ ಮಾಡ್ಕೊಳ್ಳೋದ್ರಿಂದ ನನಗಂತೂ ಬೇಗ ಹೆಲ್ಪ್ ಆಗುತ್ತೆ. ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟೈತೆ ನನಗೆ ಯಾರ್ಯಾರು ಹೆಂಗೆ ಹೆಂಗೆ ಏನಂತ. ಅವ್ರುಗಳು ಕ್ಯಾಪ್ಷನ್ ಹಾಕೊಂಡು ಕೂತ್ಕೊತಾರೆ ಅಂತ ನಾವು ಹಂಗೆ ಮಾಡ್ಬೋದು. ಅವಕ್ಕೂ ನಮಗೂ ಏನು ವ್ಯತ್ಯಾಸ? ಅವ್ರು ಬೇರೆಯವ್ರ ನೆಮ್ಮದಿ ಹಾಳು ಮಾಡಿ ಬೇರೆಯವ್ರ ಮನಸ್ಸು ನೋಯಿಸ್ಬೇಕು ಅನ್ನೋ ಇಂಟೆನ್ಷನ್ ಇರೋರಿಗೆ ಅವ್ರಿಗೆ ಹೆಂಗೆ ನೆಮ್ಮದಿ ಸಿಗೋದು ಸಾಧ್ಯ? ಬೇರೆಯವ್ರ ಮನಸ್ಸು ನೋಯಿಸೋರಿಗೆ ಅವ್ರಿಗೂ ನೋವೇ ಸಿಗೋದು, ಅವ್ರ ನೆಮ್ಮದಿನೂ ಹಾಳಾಗೋದು. ಒಟ್ಟಲ್ಲಿ ನಾವು ಒಳ್ಳೇದು ಬಯಸಿದ್ರೆ, ನಾವು ಒಳ್ಳೆಯದು ಮಾಡಿದ್ರೆ ನಮಗೂ ಖಂಡಿತ ಒಳ್ಳೇದಾಗೇ ಆಗುತ್ತೆ ಅನ್ನೋ ನಂಬಿಕೆ ನಂಗೆ ಬಲವಾಗಿದೆ. ಆ ನಂಬಿಕೆನೇ ನನ್ನ ಕಾಪಾಡುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗಾಯ್ಸ್.